Welcome to Radha channel. ನೋಡಿ, ನಾನಿವತ್ತು ಹೀರೆಕಾಯ್ದು ಮೊಸರು ಹುಳಿ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ಇದು ನಮಗೆ ಎಷ್ಟೋ ತಂಪು ಮಾಡುತ್ತೆ ನಮ್ಮ ಜೀವಕ್ಕೆ. ಮತ್ತು ಈ ಹೀರೆಕಾಯಿ ತಿನ್ನೋದ್ರಿಂದ ಮಧುಮೇಹಿಗಳಿಗೂ ಒಳ್ಳೆಯದು, ಹೃದಯ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ರಿಚ್ ಫೈಬರ್ ಫ್ರೆಂಡ್ಸ್, ಕಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ಸಹ ಒಳ್ಳೆಯದಂತೆ ಫ್ರೆಂಡ್ಸ್. ಅಷ್ಟು ಒಳ್ಳೆಯದಾದ ಹೀರೆಕಾಯ್ದೊಂದು ಮೊಸರು ಹುಳಿ ಮಾಡಿ ತೋರಿಸ್ತೇನೆ. ಫಸ್ಟಿಗೆ ಕಡಲೆ ಹಿಟ್ಟನ್ನು ಚೂರು ಡ್ರೈ ರೋಸ್ಟ್ ಮಾಡ್ಕೊಂಬ ಫ್ರೆಂಡ್ಸ್. ಇದನ್ನೊಂದು ಬದಿಗಿಟ್ಕೊಂಬ. ಒಂಚೂರು ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ಎರಡು ಸಾಸಿವೆ, ನೋಡಿ, ಖಾರಕ್ಕೆ ತಕ್ಕಂಗೆ ಹಸಿಮೆಣಸು, ಒಂಚೂರು ಶುಂಠಿ, ಹಾಗೆ ಒಂದು ನೀರುಳ್ಳಿ ಹಾಕೊಂಡೆ ಫ್ರೆಂಡ್ಸ್. ಎರಡು ಟೊಮೆಟೊ ಕತ್ತರಿಸಿ ಹಾಕೊಂಡಿದ್ದೆ. ಹೀರೆಕಾಯಿ ಹೋಳು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಂಬ. ಚಿಡುವ ಫ್ರೆಂಡ್ಸ್. ಹೀಗೆ ಈ ಕಡಲೆ ಹಿಟ್ಟನ್ನು ಈ ಮೊಸರಿಗೆ ಹಾಕೊಂಬ. ಒಂದು ಹಾಫ್ ಕಪ್ ಮೊಸರು, ಒಳ್ಳೆ ಹುಳಿ ಇದ್ದ ಮೊಸರು ಆಗೋದಿಲ್ಲ ಫ್ರೆಂಡ್ಸ್ ಇದಕ್ಕೆ. ಒಂದು ವೇಳೆ ಹುಳಿ ಅಂತಾರೆ ಚೂರಿ ಹಾಕೊಂಡ್ರೆ ಸರಿ. ನಾನು ಹಾಫ್ ಕಪ್ ಮೊಸರು ಹಾಕೊಂಡಿದ್ದೆ. ಇದನ್ನು ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿ ಇದಕ್ಕೆ ಹಾಕಿಬಿಡುವ. ಇದಕ್ಕೆ ಹಾಕಿಬಿಡುವ ಫ್ರೆಂಡ್ಸ್. ಒಂಚೂರು ಅರಿಶಿನ ಹಾಕೊಂಬ. ಇನ್ನೊಂದು ಕಪ್ಪು ನೀರು ಹಾಕೊಂಡು ಬಿಡುವ ಫ್ರೆಂಡ್ಸ್. ಉಪ್ಪು ಹಾಕೊಂಡು ಬಿಡುವ. ಒಂದು ಕುದಿ ಬಂದರೆ ಬೇಯ್ತು ಫ್ರೆಂಡ್ಸ್. ಇದೇನು ಹೀರೆಕಾಯಿ ಹೆಚ್ಚೊತ್ತು ಬೇಡಲ್ಲ. ಒಂದು ಅರ್ಧ ಕಡಿ ಆಪಷ್ಟು ಕಾಯಿ ಹಾಕೊಂಡಿದೆ. ಒಣಮೆಣಸು ಬೇಕಾದಷ್ಟು, ಖಾರಕ್ಕೆ ಬೇಕಾದಷ್ಟು. ನೋಡಿ, ಒಂದು ಟೇಬಲ್ ಚಮಚ ಜೀರಿಗೆ ಹಾಕೊಂಡಿದೆ. ಇದನ್ನೀಗ ಅರ್ಧ ಲಾಸ್ಟ್ ಒಂಚೂರು ಬೇವಿನೆಲ್ಲ ಸಹ ಹಾಕಿ ಚಕಪಕ ಮಾಡ್ಕೊಂಡು ಬರ್ತೇವೆ ಫ್ರೆಂಡ್ಸ್. ಇದನ್ನು ಎಂದಾಯಿತು ಎಲ್ಲ ಹತ್ತಿರ ದಪ್ಪ ರಸ ಸಹ ದಪ್ಪ ಆಯಿತು. ಈಗ ಕೊತ್ತಂಬರಿ ಸೊಪ್ಪು ಬೇವಿನೆಲ್ಲ ಹಾಕೊಂಡು ಬಿಡುವ. ಒಂದು ಹೈ ಕ್ಲಾಸ್ ಒಗ್ಗರಣೆ ಒಂದು ಹಾಕೊಂಡು ಫ್ರೆಂಡ್ಸ್. ತುಪ್ಪ ಹಾಕೊಂಡಿದೆ. ಇದಕ್ಕೆಲ್ಲ ಸ್ವಲ್ಪ ತುಂಬ ಮೈಲ್ಡಾಗಿರುತ್ತಲ್ಲ, ಇಂಥದಕ್ಕೆಲ್ಲ ತುಪ್ಪ ಎಲ್ಲ ಹಾಕತ್ತೆ. ನೋಡಿ, ಜೀರಿಗೆ ಹಾಕೊಂಡೆ, ಎರಡು ಸಾಸಿವೆ ಹಾಕೊಂಡೆ, ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕೊಂಡು ಬಿಡುವ ಜಜ್ಜಿದನ್ನು. ಒಗ್ಗರಣೆ ಹೊಟ್ಟಿತ್ತಾಯ್ತು, ಇದಕ್ಕೆ ಹಾಕೊಂಡು ಬಿಡುವ. ಬೌಲಿಗೆ ಹಾಕೊಂಬ. ಎಷ್ಟು ರುಚಿಯಾದ ಹೀರೆಕಾಯಿ ಮೊಸರುಳ್ಳಿ ರೆಡಿಯಾಗಿದೆ. ನೋಡಿ, ಎಷ್ಟೆಲ್ಲ ವೆರೈಟಿ ಮಾಡ್ತೇವೆ. ಇದೊಂದು ಹೊಸ ನಮೂನಿ ವೆರೈಟಿ. ನಮಗೆ ಚಪಾತಿಗಾಗಲಿ, ದೋಸೆಗಾಗಲಿ, ಊಟಕ್ಕಾಗಲಿ, ಪೂರಿಗೆ ಎಲ್ಲದಕ್ಕೂ ಹೈ ಕ್ಲಾಸ್ ಆಗುತ್ತೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ಮತ್ತು ಆರೋಗ್ಯಕ್ಕೆ ಸಹ ಅಷ್ಟು ಒಳ್ಳೆಯದಲ್ಲ. ಮಕ್ಕಳಿಗೆ ಸಹ ಎಲ್ಲ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇದು ಬೆಳ್ಳುಳ್ಳಿ ಸ್ಮೆಲ್ಲೆಲ್ಲ ಇತ್ತಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.